ಎಲ್ಲೋಗಿ ಎಲ್ಲಿ ಬಂದೆ ಅಂತಲೇ ಗೊತ್ತಾಗ್ತಿಲ್ಲ. ದಿನ ಮೂರು ದಿನ ಆದಮೇಲೆ ನನಗೆ ಇಂಡಿಯನ್ ಫುಡ್ ರೈಸ್ ಸಿಗ್ತಾ ಇದೆ. ನೋಡಿ ನೋಡಿ ಕತ್ತೆ ನೋವಾಯ್ತು ನನಗೆ. ಸೆಲ್ಫಿ ತಗೊಳಕ್ಕೆ ಏನಾದ್ರು ಇಟ್ಕೊಂಡಿಯಾರ ಅಂತ.
ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು Bhoomika K C Aradhya and welcome back to Aradhya Vlogs. Firstly, a very happy new year for everyone. Twenty twenty five ನಿಮ್ಮದಾಗಲಿ, ನೀವೇನೇನೆಲ್ಲ ಅಂದ್ಕೊಂಡಿದ್ದೀರಾ ಎಲ್ಲ ಕೂಡ ವಿಶಸ್ ಫುಲ್ಫಿಲ್ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗಲ್ಲಿ ನಿಮಗೆ ರೋಮ್ ಮತ್ತು ಫ್ರಾನ್ಸ್ನ ಆರ್ಟ್ ಆ್ಯಂಡ್ ಆರ್ಕಿಟೆಕ್ಚರ್ ಇನ್ನೊಂದಷ್ಟು ತೋರ್ಸೋದಕ್ಕೆ ಟ್ರೈ ಮಾಡಿದ್ದೀನಿ. And also I have been to Indian restaurant. ತುಂಬ ದಿನ ಆದಮೇಲೆ ಇಂಡಿಯನ್ ರೆಸ್ಟೋರೆಂಟಿಗೆ ಹೋಗಿ ಊಟ ಮಾಡಿದ್ದೀನಿ. ಸೊ ಅದು ಕೂಡ ಇರುತ್ತೆ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂತ.
ಹಾಲ್ ಎಷ್ಟು ದೊಡ್ಡದಿದೆ ಅಂದರೆ ಮೈ ಗಾಡ್, ಎಲ್ಲ ಸ್ಟೋರೀಸು ಡೆಪಿಕ್ಟ್ ಮಾಡಿದ್ದಾರೆ. Paintings, all are real paintings. Wow, ಎಷ್ಟು ಚಂದ ಕಲೆಕ್ಷನ್ಸ್ ಇದೆ. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ ಈ ಸೀಲಿಂಗ್ಸ್. ಸೀಲಿಂಗ್ಸಲ್ಲೂ ಪೇಂಟಿಂಗ್ಸ್ ಇದೆ, ಆರ್ಟ್ ಇದೆ. ವಾವ್, ನೋಡಿ ನೋಡಿ ಕತ್ತೆ ನೋವಾಯ್ತು ನನಗೆ, ಹಾಗಿದೆ. ಸಕ್ಕತ್ತಾಗಿದೆ. ಅದೆಲ್ಲ ಇದು ಪೇಂಟಿಂಗ್ಸ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. So this is during the period. ಎಷ್ಟು ಡೀಟೇಲಿಂಗ್ ಆಗಿದೆ ನೋಡಿ. Even the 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 jewels real ಅನ್ಸುತ್ತೆ, ಆ ಲೆವೆಲಿಗೆ ಪೇಂಟ್ ಮಾಡಿದ್ದಾರೆ. ಇದು ಗ್ರೀಕ್ ಗಾಡ್ ಕೈಯಲ್ಲಿ ಏನು ಇಟ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ನಂಗೇನೋ. ಅದು ಮೊಬೈಲ್ ಫೋನ್ ಅನ್ನಿಸ್ತಾ ಇದೆ. ಸೆಲ್ಫಿ ತಗೊಳಕ್ಕೆ ಏನಾದ್ರು ಇಟ್ಕೊಂಡಿಯಾರ ಅಂತ. Sorry, just kidding. So ಇದು ಒಂದು ಫೇಮಸ್ ಇದೆ, ಇಲ್ಲಿಗೂ ಹೋಗೋಣ. ಇದು ಮುಗಿಸ್ಕೊಂಡು ನಾನು ಊಟಕ್ಕೆ ಹೋಗ್ತೀನಪ್ಪ ಯಾವ್ದಾದ್ರು ಇಂಡಿಯನ್ ರೆಸ್ಟೋರೆಂಟಿಗೆ. ಸೊ ಇಲ್ಲಿ ಒಂದು ಸೀಲಿಂಗ್ ಇದೆ. ಸೀಲಿಂಗ್ಸ್ ಅಂತೂ ಇಲ್ಲಿ ಅಮೇಝಿಂಗ್ ಆಗಿದೆ. ಸೊ ಇದು ಸಮ್ಮರ್ ಅಪಾರ್ಟ್ಮೆಂಟ್ ಆಫ್ ಕ್ವೀನ್ ಅಂತ. ಒಬ್ರು ಆ್ಯನಿ ಆಫ್ ಆಸ್ಟ್ರಿಯಾದಲ್ಲಿದ್ದು ಕ್ವೀನ್ನ ಸಮ್ಮರ್ ಅಪಾರ್ಟ್ಮೆಂಟ್ ಅಂತ. Just look at the ceiling. Wow, ಸಕ್ಕತ್ತಾಗಿದೆ. ಎಷ್ಟು ರಿಯಲಿಸ್ಟಿಕ್ ಆಗಿದೆ.
ಇನ್ಯಾವ್ದಾದ್ರು ಪೇಂಟಿಂಗ್ಸ್ ನೋಡುವ, ತುಂಬ ಇದೆ. This is another one. ನಂಗೆ ತುಂಬ ಹೊಟ್ಟೆ ಹಸಿವಾಗ್ತಿದೆ. So I think I am done with Louvre Museum. Mona Lisa ನೋಡಿದೆ, it's done for me. ಇದು ಫುಲ್ ವೈಟ್ ಥೀಮಲ್ಲೇ ಇದೆ, ವೈಟ್ ಆ್ಯಂಡ್ ಕ್ರೀಮ್ ಥೀಮಲ್ಲಿ. This is nice. ಟೆಂಪಲ್ದು ಮಾಡೆಲ್ ಇದೆ, ಹೇಗಿದೆ ತೋರಿಸ್ತೀನಿ. ಹೀಗಿರ್ತಿತ್ತಂತೆ ಅವಾಗಿನ ಟೆಂಪಲ್ಸಲ್ಲಿ. ಎಲ್ಲೋಗಿ ಎಲ್ಲಿ ಬಂದೆ ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಹ್ಯೂಜ್ ಆಗಿದೆ. I think ಈಗ ನಾನು ಕೋನ್ ಶೇಪಿಂದ ಒಂದು ಮ್ಯೂಸಿಯಂ ತೋರಿಸಿದ್ದೆ ಅಲ್ವಾ ಔಟ್ಸೈಡಿಂದ, ಅದ್ರ ಒಳಗಿದ್ದೀನಿ. ಎಲ್ಲ ರೆಸ್ಟೋರೆಂಟ್, ಕೆಫೆ ಎಲ್ಲ ಇದೆ.
ಎಷ್ಟು ದೊಡ್ಡ ಮ್ಯೂಸಿಯಂ ಅಂದರೆ ಶಾಪಿಂಗ್ ಮಾಲ್ ಥರ ಎಲ್ಲ ವೆರೈಟೀಸ್ ಆಫ್ ಶಾಪ್ಸ್ ಕೂಡ ಒಳಗಿತ್ತು. And this was my favourite.
ಹೊಟ್ಟೆ ಹಸಿತಾ ಇದೆ ನನಗೆ, ಊಟಕ್ಕೆ ಹೋಗಬೇಕು. ಚಳಿ ಜಾಸ್ತಿ ಆಗ್ತಾ ಇದೆ. ಗಾಡ್. ಲಂಚ್ ಮಾಡೋಣ ಅಂತ ಇಂಡಿಯನ್ ರೆಸ್ಟೋರೆಂಟಿಗೆ ಹೋಗ್ತಾ ಇದ್ದೀನಿ, ಗೂಗಲ್ ಮ್ಯಾಪ್ಸ್ ಯೂಸ್ ಮಾಡಿಕೊಂಡು. And the routes here, the roads amazing ಆಗಿದೆ. ರೋಡ್ ನೋಡಿ, ಇಲ್ಲಿ ಬರೀ ಕೆಫೇಸ್, ರೆಸ್ಟೋರೆಂಟ್ಸ್, ಹೀಗೆ ಫುಡ್ ಸ್ಟ್ರೀಟ್ ಅಂತ ಹೇಳ್ಬೋದು ಇದನ್ನು. So nice. Yes, found out the Indian restaurant. ಬನ್ನಿ ಹೋಗಿ ಏನಿದೆ ಅಂತ ಕೇಳಿ ಒಳ್ಳೆ ಊಟ ಮಾಡುವ. ಇಂಡಿಯನ್ ರೆಸ್ಟೋರೆಂಟಿಗೆ ಫೈನಲಿ ಬಂದಿದ್ದೀನಿ. ಮೆನ್ಯೂ ನೋಡ್ತಾ ಇದ್ದೀನಿ ಏನು ಆರ್ಡರ್ ಮಾಡ್ಬೋದು ಅಂತ.
ಸಿಕ್ತು. ಒಂದು ಬಿರಿಯಾನಿ ತಗೊಳ್ಳೋಣ, ವೆಜಿಟೇರಿಯನ್. ಪನ್ನೀರ್ ಇದೆಯಾ ನೋಡ್ತೀನಿ. ಥಾಲಿ ಇದೆ, ದೋಸಾಸ್ ಇದೆ.
ಎಸ್, ನೀವೇ ನೋಡಿದ್ರಲ್ಲ, ಮೆನ್ಯೂ ಅಲ್ಲಿ ಎಲ್ಲದೂ ಕೂಡ fourteen euros, thirteen point nine, fifteen, sixteen euros ಇರುತ್ತೆ. ಅಂದರೆ ನಮ್ಮ ಇಂಡಿಯನ್ ರುಪೀಸಲ್ಲಿ thousand three hundred, thousand four hundred ಎಬೋನೇ ಎಲ್ಲ ಕೂಡ ಸಿಗೋದು ಅಲ್ಲಿ, ಕಾಸ್ಟ್ಲಿ. ಆ್ಯಂಡ್ ಇವಾಗ ನನಗೆ ಆರ್ಡರ್ ಬಂದಿರೋದು veg biryani with some curd ಮತ್ತು ಕರ್ರಿ ಎಲ್ಲ ಇದೆ. And I'm gonna taste it now.
Yes, after ಮೂರು ದಿನ ಮೂರು ದಿನ ಆದಮೇಲೆ ನನಗೆ ಇಂಡಿಯನ್ ಫುಡ್ ರೈಸ್ ಸಿಗ್ತಾ ಇದೆ ನೋಡೋದಕ್ಕೆ ಆ್ಯಂಡ್ ತಿನ್ನೋದಕ್ಕೆ. ವೆಜ್ ಬಿರಿಯಾನಿ ಆರ್ಡರ್ ಮಾಡಿದ್ದೀನಿ. ಆ್ಯಂಡ್ ಯಾ, ಆಹಾ, ಬಿಸಿ ಬಿಸಿಯಾಗಿದೆ. ಮೊಸರು ಬಜ್ಜಿ ಕೊಟ್ಟಿದ್ದಾರೆ ಆ್ಯಂಡ್ ಮಸಾಲ ಆ್ಯಂಡ್ ಸಾಂಬಾರು. ಫಸ್ಟ್ ಇದು ತಿಂದು ಹೇಗಿದೆ ಅಂತ ಹೇಳ್ತೀನಿ. ಹ್ಞೂ, ಪರವಾಗಿಲ್ಲ, ಸೂಪರ್ ಅಂತ ಹೇಳಂಗಿಲ್ಲ, ಡಬ್ಬ ಅಂತಲೂ ಹೇಳೋಗಿಲ್ಲ, ಆ್ಯಾವ್ರೇಜ್ ಆಗಿದೆ. ಇಲ್ಲಿ ಬಂದು ಇಷ್ಟು ಸಿಕ್ಕಿದ್ದೆ ಹೆಚ್ಚು ಅಂತ ಹೇಳ್ಬಿಟ್ಟು ಚೆನ್ನಾಗಿದೆ ಅಂತ ತಿನ್ನಬೇಕು. ಈಗ ಸ್ವಲ್ಪ ರಿಲೀಫ್ ಅನಿಸ್ತಾ ಇದೆ. ಓ ಮೈ ಗಾಡ್, ರೈಸ್ ಇದಲ್ಲ.
ನನಗೆ ಎಷ್ಟು ಖುಷಿ ಆಗಿಬಿಟ್ಟಿತ್ತು ಅಂದರೆ ಮರುಭೂಮಿಯಲ್ಲಿ ನೀರು ಸಿಕ್ಕುವಷ್ಟೇ ಖುಷಿಯಾಗಿತ್ತು. Because ಹೋದಾಗಿಂದ ಬರೀ ಪಿಜ್ಜಾ, ಬರ್ಗರ್ ಅಂತಲೇ ತಿಂತಾಯಿದ್ದೆ. ಹಾಗಾಗಿ ಈ ರೈಸ್ ಐಟಮ್ ವೆಜ್ ಬಿರಿಯಾನಿ ಸಿಕ್ಕಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಯಾ, ಹೋಗ್ತಾ ಹೋಗ್ತಾ ಇನ್ನೂ ರುಚಿ ಚೆನ್ನಾಗಿ ಆಗ್ತಾ ಹೋಯಿತು. ತಿಂತಾ ತಿಂತಾ ರುಚಿಯಾಗಿತ್ತು. ಆರಾಮಾಗಿ ಫುಲ್ ಸ್ಯಾಟಿಸ್ಫೈ ಆಗೋ ತನಕ ತಿಂದೆ.
Thirteen point nine zero euros.
Fifty and fifty.
ಹ್ಞೂ, Kannada. Thank you so much. So ಯಾರೇ ಬಂದ್ರೂ ಇಲ್ಲಿ ವಿಸಿಟ್ ಮಾಡಿ,
Ah, okay.
Rasa Indian restaurant.
Yes, sir. Please.
Owner ಕೂಡ ನನ್ನ ಬಗ್ಗೆ ವಿಚಾರಿಸ್ತಾ ಕೇಳ್ತಾ ಇದ್ರು ಎಲ್ಲಿಯವರು ಅಂತ. ಸೊ ನಾನು ಕರ್ನಾಟಕದವಳು ಅಂದೆ. ಅದಾದಮೇಲೆ ಒಬ್ಬಳೇ ಬಂದಿದ್ಯಾ ಅಂತೆಲ್ಲ ಹೇಳಿ ನನ್ನನ್ನು ಕನ್ನಡ ಕನ್ನಡ ಅಂತಲೇ ಕರಿತಾ ಇದ್ರು. ಇವ್ರು ಬೇಸಿಕಲಿ ಚೆನ್ನೈಯಿಂದ ತಮಿಳ್ನಾಡವರು. ಯಾ, ಖುಷಿ ಆಗ್ತಿತ್ತು ಅವ್ರು ನನಗೆ ಹೆಸರು ಹಿಡಿದು ಕರೆಯೋ ಬದಲು ಕನ್ನಡ ಕನ್ನಡ ಅಂತಲೇ ಕರಿತಾ ಇದ್ರು.
ಒಂದು ಒಳ್ಳೆ ವೆಜ್ ಬಿರಿಯಾನಿ ತಿನ್ಕೊಂಡು ಇವಾಗ ಮತ್ತೆ ರಿಟರ್ನ್ ಹೋಗ್ತಾ ಇದ್ದೀನಿ. ಎಲ್ಲೋಗ್ಬೇಕು ಗೊತ್ತಿಲ್ಲ, ಹಾಗೆ ಸುತ್ತಾಡ್ಕೊಂಡಿರ್ತೀನಿ. ನೋಡೋಣ, ಸ್ವಲ್ಪ ಹೊತ್ತು ಹಾಗೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ಇನ್ನಷ್ಟು ಏನಾದರೂ ಇದ್ರೆ ಎಕ್ಸ್ಪ್ಲೋರ್ ಮಾಡ್ತೀನಿ.
I hope ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಯುರೋಪ್ ಸೀರೀಸ್ ಹೇಗೆ ಬರ್ತಾ ಇದೆ ಅಂತ. ಆ್ಯಂಡ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಮುಂದಿನ ವ್ಲಾಗಲ್ಲಿ ಅಲ್ಲಿ ನಿಯರ್ ಬೈ ಯಾವ್ಯಾವ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡಿದ್ದೀನಿ ಆ್ಯಂಡ್ ಲೋಕಲ್ ಡಿಶ್ ಟ್ರೈ ಮಾಡಿದ್ದೀನಿ, ಇದೆಲ್ಲ ಇರುತ್ತೆ. ಮಿಸ್ ಮಾಡದೆ ವಾಚ್ ಮಾಡಿ. And yeah, if you have like the video, like ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಆ್ಯಂಡ್ ಮೇನ್ಲಿ Aradhya Vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. See you all in my next vlog. Until then, happy ಆಗಿರಿ, ಖುಷಿಯಾಗಿರಿ, ಆರಾಮಾಗಿರಿ. ಬಾಯ್ ಬಾಯ್.